thodanuru kere ಯ ಹತ್ತಿರವೇ ಇರುವಂತಹ ಒಂದು ಸುಂದರ ದೇವಸ್ಥಾನ ಇದು ನಂಬಿನಾರಾಯಣ ದೇವಸ್ಥಾನ. ಇದೊಂದು ಸಂರಕ್ಷಿತ ಸ್ಮಾರಕ. ನಂಬಿ ನಾರಾಯಣ ಸ್ವಾಮಿ ದೇವಸ್ಥಾನದ ಒಂದು ವಿಹಂಗಮ ನೋಟ ಇದು. ಎಲ್ಲರೂ ನೋಡಲೇಬೇಕಾದಂತಹ ಒಂದು ಪ್ರಮುಖ, ಬಹು ಸುಂದರವಾಗಿ ಕಾಣುವಂತಹ ಒಂದು ಕಾರಿಡಾರ್ ಅಥವಾ ಒಂದು ಹಾದಿ. ಗರುಡಗಂಬ, ದೇವಸ್ಥಾನದ ಗರ್ಭಗುಡಿಯ ಪ್ರವೇಶದ್ವಾರ. ಎರಡೂ ಕಡೆಗಳಲ್ಲಿ ಕಲ್ಲು ಸ್ತಂಭಗಳ ಒಂದು ಹಾದಿ. ಮೇಲ್ಛಾವಣಿಯಲ್ಲಿರುವಂತಹ ಸುಂದರವಾದಂತಹ ಕೆತ್ತನೆಯ ಕೆಲಸದಿಂದ ಕೂಡಿರುವಂತಹ ಗೋಪುರ. ಅಕ್ಕಪಕ್ಕ ಜಯ ವಿಜಯರು. ಹೊರಭಾಗದಿಂದ ನೋಡಿದಾಗ ನಮಗೆ ಹೊಯ್ಸಳದ ವಾಸ್ತುಶಿಲ್ಪ ನಮಗೆ ಇಲ್ಲಿ ಗೋಚರ ಆಗುತ್ತೆ. ಇಲ್ಲಿ ಬಳಪದ ಕಲ್ಲು ಮತ್ತು ಕೆಂಪು ಬಣ್ಣದ ಗ್ರಾನೈಟ್ಗಳಿಂದ ಈ ದೇವಸ್ಥಾನದ ಮೂರ್ತಿಗಳನ್ನು ಕೆತ್ತಿದ್ದಾರೆ. ಇಲ್ಲಿ ಒಂದು ಬಹಳ ಹಳೆಯದಾದಂತಹ ಒಂದು ಪಾರಿಜಾತದ ಒಂದು ವೃಕ್ಷ ಮನೋಹರವಾಗಿದೆ. ಸುತ್ತಲೂ ಕಂಬಗಳ ಸಾಲು. ಇಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ದೇವರನ್ನು ಇಟ್ಟಿದ್ದಾರೆ. ಇದು ದೇವಾಲಯದ ಹಿಂದಿನ ಭಾಗ. ಇಲ್ಲಿ ಹಿಂಭಾಗದಿಂದ ಸುಂದರ ಕೆತ್ತನೆ ಕೆಲಸಗಳಿಂದ ತುಂಬಿರುವಂತಹ ಗೋಪುರವನ್ನು ಇಲ್ಲಿ ನಾವು ನೋಡ್ಬೋದು. ಹೊಯ್ಸಳ ಮಾದರಿಯಲ್ಲಿರುವಂತಹ ಒಂದು ದೇವಸ್ಥಾನ. ಆದರೆ ಇದು ವಿಭಿನ್ನವಾದಂಥ ಒಂದು ಶೈಲಿಯಲ್ಲಿ ಇದೆ. ಸಾಮಾನ್ಯವಾಗಿ ನಕ್ಷತ್ರಾಕಾರದ ಜಗತಿ ಇರುತ್ತೆ, ಆದರೆ ಇಲ್ಲಿ ಬೇರೆ ರೀತಿಯಾದಂತಹ ಒಂದು ರಚನೆಯನ್ನು ಇಲ್ಲಿ ನಾವು ಕಾಣಬಹುದು. ಇದು ತಮಿಳಿನ ಆಳ್ವಾರರು ಇದ್ದಂಥ ಒಂದು ಸ್ಥಳ. ಅಲ್ಲಿ ತಮಿಳು ಶೈಲಿನಲ್ಲೇ ಇಲ್ಲಿ ಇದನ್ನು ಕೆತ್ತಿದ್ದಾರೆ.
ಕಂಬಗಳ ಒಂದು ರಚನೆ.
ಅಷ್ಟಲಕ್ಷ್ಮಿ ಶ್ರೀಚಕ್ರ ಇದೆ. ಅದೊಂದು ಮನೆಯಲ್ಲಾಗಲಿ ಬೀರುಲಿ ವ್ಯಾಪಾರ ಸ್ಥಳ ದೇವರೆಲ್ಲ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ತೀರ್ಥ ತಗೊಂಡ್ರಾ?
ತಗೊಂಡಿದ್ದೀನಿ.
ಬನ್ನಿ, ಸ್ವಲ್ಪ ಮುಂದೆ ಬರ್ತಾರೆ ಬೇರೆ ಜನರಿಗೆ.
ಕಂಡು ಹೋಗ್ತೇವೆ ಹೋಗ್ತೇವೆ.
ಬೇಗ ನಿಮ್ಗೆ ಏನಾದ್ರು
ಎಷ್ಟು ನೋಡೋಣ.
ಹೊಯ್ಸಳ ವಾಸ್ತುಶಿಲ್ಪವನ್ನು ಇಲ್ಲಿ ಸ್ಪಷ್ಟವಾಗಿ ನಾವು ಗುರುತಿಸಬಹುದು.
ಇಲ್ಲ, ಅಲ್ಲೇ ಇದ್ರೆ ತಗೋಬೇಕು, ಇಲ್ಲಿಗೆ ಬರಲ್ಲ ಅಂತ ಕಾಣುತ್ತೆ.
ನಂಬಿ ಅಂದ್ರೆ ನಾರಾಯಣ, ನಂಬಿ ಅಂದ್ರೆ ಲಕ್ಷ್ಮೀನಾರಾಯಣ.
ಸುಂದರವಾದಂತಹ ಹಳೆಯ ಕಾಲದ ತುಳಸಿ ಕಟ್ಟೆ, ಮಹಾಲಕ್ಷ್ಮಿಯ ದೇವಸ್ಥಾನ.
ಕರ್ನಾಟಕದಲ್ಲೆಲ್ಲ ಎಡಗಡೆ ಇರುತ್ತೆ, ಇಲ್ಲಿ ಮಾತ್ರ ಬಲಗಡೆ ಇದೆ. ಪಂಚನಾರಾಯಣರಿಗೆ ಇವರೊಬ್ರು ಮಾತ್ರ ಇಲ್ಲಿ ಬಲಗಡೆ. ಇಲ್ಲಿ ಅಮ್ಮನವ್ರು ಬಂದು ನಾರಾಯಣರಿಗೆ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು, ಅದು ಇಲ್ಲಿ ವಿಶೇಷ. ಈ ಪಂಚನಾರಾಯಣ ಕ್ಷೇತ್ರದಲ್ಲಿ ಈ ನಾರಾಯಣರಿಗೆ ಮಾತ್ರ ಅಮ್ಮನವರನ್ನ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಮಿಕ್ಕಿರೋ ನಾಲ್ಕು ನಾರಾಯಣರ ದೇವಸ್ಥಾನದಲ್ಲೂ ಅಮ್ಮನವರು ಎಡಗಡೆ ಇದ್ದಾರೆ, ಅದು ಇಲ್ಲಿ ವಿಶೇಷ. ರಾಮಾನುಜರು ಪ್ರತಿಷ್ಠಾಪನೆ ಮಾಡಿ 10-11ನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಅವರು ಪ್ರತಿಷ್ಠಾಪನೆ ಮಾಡಿ 12 ವರ್ಷಗಳ ಕಾಲ ಆರಾಧನೆ ಮಾಡಿರುವಂಥ ಮೂರ್ತಿ. ಅವರು ಗದಗಿನ ವೀರನಾರಾಯಣ, ಐದನೇವರು ಬೇಲೂರಿನ ಚನ್ನಕೇಶವರು. ಪಂಚನಾರಾಯಣ ಕ್ಷೇತ್ರದಲ್ಲಿ ಇವರು ಮೊದಲನೇವರು.
ಹೌದು.
ಆದ್ರೆ ಇಲ್ಲಿ ಏನಕ್ಕೆ ಕೆತ್ತನೆ ಇಲ್ಲ ಅಂತ ಹೇಳಿದ್ರೆ, ಇದು ಬಂದು ಅವರು ಮೊದಲನೇದಾಗಿ ಕೆತ್ತನೆ ಒಂದು ಮಾಡಿರುವಂಥ ದೇವಸ್ಥಾನ ಇದು, ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಹೊಯ್ಸಳರು. ಅದಕ್ಕೋಸ್ಕರ ಇಲ್ಲಿ ಕೆತ್ತನೆಗಳೆಲ್ಲ ತುಂಬಾ ಕಡಿಮೆ ಇದೆ. ಇಲ್ಲಿಂದ ಮುಂದೆ ಹೋಗ್ತವ್ರು ಬೇಲೂರು, ಹಳೆಬೀಡಲ್ಲೆಲ್ಲ ತುಂಬಾ ಜಾಸ್ತಿ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ.
ಇಲ್ಲಿ ಎಲ್ಲ ಬರೀ ಕಲ್ಲಲ್ಲೇ ಮಾಡಿದ್ದಾರೆ.
ಇಲ್ಲಿ ಕಂಬಗಳಿದೆ, ಆ ಕಂಬದಲ್ಲಿ ಕೆತ್ತನೆ ಮಾತ್ರ ಇರೋಂಥದ್ದು.
ಇದು ಮಹಾಲಕ್ಷ್ಮಿ ಅಮ್ಮನವರ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರಾರಂಭದಲ್ಲಿ ಕೆತ್ತಲಾಗಿರುವಂತಹ ದೇವಸ್ಥಾನವಾದ್ದರಿಂದ ಇಲ್ಲಿ ಅತ್ಯದ್ಭುತವಾಗಿ ಶಿಲ್ಪಕಲಾ ಸೌಂದರ್ಯವನ್ನು ನಾವಿಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಇದು ಪ್ರಾರಂಭದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಒಂದು ಪ್ರಯೋಗಾತ್ಮಕವಾಗಿ ಕೆತ್ತಿರುವ ರೀತಿ ನಮಗೆ ಇಲ್ಲಿ ಕಾಣಿಸುತ್ತೆ. ಆದರೂ ಕೂಡ ಇತರ ದೇವಸ್ಥಾನಗಳಿಗಿಂತ ಇದು ಭಿನ್ನವಾದಂತಹ ರೀತಿಯಲ್ಲಿ ಕಂಡುಬರುತ್ತೆ.